ಶೋಭರಾಜ್, ಏ ಶೋಭರಾಜ್,
ಏಕೆ ಸಹೋದರ ಏಕವಚನದಲ್ಲಿ ಏರ್ತಾ ಇವೆ ನಿನ್ನ ಮಾತುಗಳು? ನಾನು ನಿನ್ನ ಅಣ್ಣನಲ್ಲವೇ?
ಅಣ್ಣ ಹುಟ್ಟುತ್ತಾ ಹುಟ್ಟುತ್ತಾ ಅಣ್ಣ ತಮ್ಮಂದಿರು, ಬಟ್ ಬೆಳೆಯುತ್ತಾ ಬೆಳೆಯುತ್ತಾ ದಾಯಾದಿಗಳೆನ್ನುವುದಕ್ಕೆ ಈ ಮೇಘರಾಜ ಕಾರಣ. ನಿನ್ನ ಸರ್ವಾಸ್ತಿಯನ್ನು ಮೀನಾ ಕೊಳ್ಳೆ ಹೊಡೆದಾಯ್ತು. ನಾವಿಬ್ಬರು ಈ ಸರ್ವ ಆಸ್ತಿಗೆ ಸರ್ವಾಧಿಕಾರಿಯಾಗಿ ಮೆರೆಯಲು ಇನ್ನು ಉಳಿದಿರುವುದು ನಿನ್ನ ಪ್ರಾಣ.
ರೀ ರೀ
ನೀನೀಗ ನರಳಿ ನರಳಿ ಸಾಯಬೇಕು ಈ ಮೇಘರಾಜನ ಕೈಯಲ್ಲಿ.
ರೀ ರೀ ದಣ್ಯಾರ ತಡ್ರಿ, ಚಿಕ್ಕ ದಣ್ಯಾರ, ನೀವು ನೋಡಿದ್ರ ಆಸ್ತಿ ಸಂಬಂಧ ಕಚ್ಚಾಡಕತ್ತೀರಿ. ಆ ಧರ್ಮ ಭಗವಾನ್ ಅದಾರಲ್ರಿ, ನಮ್ಮ ತಲಿ ತಲಿ ತೆಗಿಯಾಕ ಬರಾಕತ್ತಾರ್ರಿ.
ಇದು ನಿಜವೇನಾ ಕಾರ್ಕುನ?
ಏನ್ ಹೇಳ್ತಾ ಇದೀಯಾ? ಇದು ನಿಜನ ಕರ್ಕುನ?
ಹ್ಞೂನ್ರಿ ದಣ್ಯಾರ, ನಮ್ಮ ಮಾಡಿ ಒಳಗದ ಇದ್ ನೋಡ್ರಿ, ಆಕಿ C D C D officer ಅದಾಳ್ರಿ. ಆ ಧರ್ಮ ಭಗವಾನಗ ಎಲ್ಲ ವಿಷಯನ ಹೇಳ್ಬಿಟ್ಟಾಳ್ರಿ. ಇನ್ನು ನಮಗಂತ್ರು ಉಳ್ಗ್ಯಾಲಿಲ್ರಿ, ಬರೀ ಅಳಗ್ಯಾಲ ನೋಡ್ರಿ.
ಅಳಿಗಾಲ ಅಳಿಗಾಲ ತರುವಂತೆ ಅರಮನೆಯಲ್ಲಿದ್ದ ಅರಮನೆಯಲ್ಲಿದ್ದ ಆ ಮೀನಾಳನ್ನು ಮುಗಿಸಲೇಬೇಕು.
ಸಾರಿ ಬ್ರದರ್, ಅವಳು ಎಂತವಳೆಂದು ತಿಳಿಯದೆ ನಿಮ್ಮನ್ನು ಕೊಲ್ಲಲು ಬಂದೆ. ನನ್ನನ್ನು ಕ್ಷಮಿಸಿಬಿಡಿ.
ಕ್ಷಮೆ ಪೆಮೆ ಇಲ್ರಿ, ಮೊದ್ಲ ನಮ್ಮದು ಪ್ರಾಣ ಉಳ್ಸ್ಕೊಳ ನಡ್ರಿ, ಎಲ್ಲಾರು ಕೊಚ್ಚ ಹಾಕಿ ಬಿಡ್ತಾರ ನಮ್ನ.
ಲೇ ಕಾಳ್ಯ, ತುತ್ತು ಕುಳ್ಳಿಗಾಗಿ ಇಂಥ ಶ್ರೀಮಂತರ ಮನೆಯಲ್ಲಿದ್ದು ನಮ್ಮಂತ ಬಡವರು ರಾಮರಾಜನು ಹಾಳು ಮಾಡಿದ ಮಗನೇ, ಮುಗೀತು ನಿಮ್ಮೆಲ್ಲರ ಕತೆ.
ಏ ದಯಾವಂತ, ಈ ದರ್ಪದ ಹುಲಿಗಳ ಪ್ರಾಣ ತೆಗೀತ್ಯಾ? ತಾಳು ಮಗನೇ. ಹಾ ಮೇಘ, ಈ ಬಡ ಬಿಕಾರಿಯನ್ನು ಕಟ್ಟಿ ಹಾಕಿರಿ. ಕಾಳ, ತಾಯಿಲ್ಲಿ ಚಾಟಿಯನ್ನು.
ಅಯ್ಯೋ ಅಮ್ಮ,
ಏ ಕೆಟ್ಟ ರಾಕ್ಷಸ್ರ, ಬಿಡ್ರೋ ನನ್ನ ಗಂಡನನ್ನ.
ಬಾ ಅಶ್ವಿನಿ ಬಾ.
ಬಾ ಅಶ್ವಿನಿ ಬಾ, ನಿನ್ನ ಗಂಡ ಸತ್ತ ಮೇಲೆ ನಾವೇ ನಿನಗೆ ಮಹಾಮಿಂಡರು.
ಅಲ್ಲವ್ವ ಅಶ್ವಿನವ್ವ, ಅವತ್ತು ಕಲ್ಲೆತ್ತ ಸ್ಪರ್ಧೆದಾಗ ನಮ್ಮ ದಣ್ಯಾರಿಗೆ ಹೊಲ್ದಿದ್ರ ಇಷ್ಟೆಲ್ಲ ರಾಧನ್ ತಕ್ಕತ್ತನವ. ಬಾ ಬಾರವ್ವ, ಈಗೇನಾಗಿಲ್ಲ, ನಮ್ಮ ದೊಡ್ಡ ದಣ್ಯಾರನ್ನ ಅಪ್ಪಿಗೆ ಬಾರವ್ವ.
ಲೇ ಬಾಯಿ ಮುತ್ತ ಬದ್ಮಾಸ್ ಕಾರ್ಕೂನ, ಲೇ ಸೋಮರಾಜ ಮೇಘರಾಜ, ನಿಮ್ಮಲ್ಲಿ ಗಂಡಸ್ತನ ಏನಾದರೂ ಇದ್ದರೆ ಈ ಬಡ ದಯವಂತನ ಕೈ ಬಿಚ್ಚಿ ನೋಡಿ ನಿಮ್ಮ ಶಕ್ತಿಯನ್ನು.
ಶಕ್- ಶಕ್ತಿ ಲೇ ದಯಾವಂತ, ಅದೇ ಶಕ್ತಿ ಪ್ರದರ್ಶನದಲ್ಲಿ ನಾನು ಹಾಗೂ ನನ್ನ ತಮ್ಮನ ಶಕ್ತಿವಂತರಾದ ನಿಮ್ಮಂತ ಬಡ ಬಿಕಾರಿ ಅಣ್ಣ ತಮ್ಮರ ಬಾಳಿನಲ್ಲಿ ಸೇಡು ತೀರಿಸಿಕೊಳ್ಳಲು ನಡೆಸಿದ ದರ್ಪದಾಟವಿದ. ಈಗಲೇ ಅಶ್ವಿನಿಯನ್ನು ಮಾನಹರಣಗೈದು ನಿನ್ನ ಪ್ರಾಣವನ್ನು ಯಮಲೋಕದತ್ತ ಕಳಿಸುವೆ. ಬಾ ಅಶ್ವಿನಿ, ಈ ಕರೋಡಪತಿಗಳಿಗೆ ಸೆರಗು ಹಾಸು ಬಾ.
ಏಯ್ ಮುಟ್ಟಾಳ್ರ, ಒಂದು ಹೆಜ್ಜೆ ಮುಂದಿಟ್ಟು ನನ್ನನ್ನ ಮುಟ್ಟಲು ಬಂದಿದ್ಯಾ ಆದ್ರೆ ನಿಮ್ಮೆಲ್ಲ ಕಾಮುಕರ ಕತೆ ಮುಗಿಸ್ಲಿಕ್ಕೆ ಮಹಾಮಾರಿ ಹೆಣ್ಣಾಗಬೇಕಾಗತ್ತೆ.
ಮಹಾಮಾರಿ ಹೆಣ್ಣು. ಧೈರ್ಯಂ ಸರ್ವತ್ರ ಸಾಧನಂ ಎಂದು ತಿಳಿದು ನಿನ್ನ ಹೆಣ್ಣು ಗುಂಡಿಗೆಯಲ್ಲಿ ಧೈರ್ಯದ ಧೈರ್ಯವನ್ನು ಇಟ್ಟುಕೊಂಡು ಈ ಶ್ರೀಮಂತ ಸಹೋದರನ ಎದುರಿಸಲು ಬರುವೆಯಾ? ಏ ಬಾರೇ ಬಾ.
ಬಿಡೋ ನನ್ನ ಕೈನ.
ಅಶ್ವಿನಿ, ಮೊದಲು ನೀನು ಇಲ್ಲಿಂದ ತಪ್ಪಿಸಿಕೊಂಡು ಹೊರಟು ಹೋಗು. ನನ್ನ ಪ್ರಾಣ ಹೋಗಲಿ, ನಿನ್ನ ಮಾನವಿರಲಿ. ಹ್ಮ್, ಹೊರಟು ಹೋಗು.
ದಣ್ಯಾರ ಮೊದ್ಲ ಒಂದು ಪ್ರಾಣ ಹೋಗ್ಲಿ ಅಂತನ್ರಿ, ತೆಗೆದು ಬಿಡ್ರಿ ಆ ಮಗನ ಮೊದ್ಲು ಪ್ರಾಣನ.
ಹೋಗಿ ಬಿಡು ದಯಾ.
ಲೇ ಶ್ರೀಮಂತ ಕುನ್ನಿಗಳೇ, ಸಾಯುವುದು ನನ್ನ ಅಣ್ಣಲ್ಲೇ ನೀವುಗಳು.
ಮೈದನ, ಮೊದ್ಲು ಈ ಕಾರ್ಬಾರಿ ಕಾರ್ಕುನನ ಕತೆ ಮುಗಿಸು, ಇವನ ರಕ್ತ ಕಾವಲೆ ಹರಿಸು. ಯಾಕೆಂದ್ರೆ ರಾಮ ಸೀತೆ ಅಂತ ಬದುಕುತ್ತಿರುವ ನನ್ನ ಗಂಡನನ್ನ ಅಗಲಿಸ್ಲಿಕ್ಕೆ ಕಾರಣ ಇವನೇ.
ಯಾಕವ್ವ ಅಶ್ವಿನವ್ವ, ನಾನೇನ್ ತಪ್ಪು ಮಾಡೇನವ್ವ? ಅವತ್ತೇನೋ ಒಂದು ಸುಳ್ಳು ಫೋಟೋ ಕೊಟ್ಟು ನಿನ್ನ ಬಳೆದಾಗ ಚಂದನ ಬಳೆದಾಗ ಕಣ್ಣೀರು ಕ ಹೊಳೆ ಇರ್ಸಲ್ಲ, ಅದು ತಪ್ಪಾಗೈತಿ ವಾಯವ್ವ. ನಿಮ್ಮ ಎಲ್ಲರನ್ನು ಕೈ ಮುಗಿತೇನೆ ಬೇ, ಏನು ಮಾಡ್ಬೇಡ್ರಿ ಬೇ.
ಕಣ್ಣೀರಿನ ರಾಮಾಯಣ. ಲೇ ಕಂತ್ರಿ ಕಾಳು, ನಿನ್ನ ಶ್ರೀಮಂತರ ಮಾತನ್ನು ಕೇಳಿ ರಾಮರಾಜರ ಬಾಳಿನಲ್ಲಿ ಕಣ್ಣೀರಿನ ರಾಮಾಯಣ ಹರಿಸಿದ ನಿಮಗೆ ಯಾವ ಶಿಕ್ಷೆ ಗೊತ್ತಾ? ನಿಮ್ಮೆಲ್ಲರ ಪ್ರಾಣವನ್ನು ತೆಗೆದು ಈ ಕತೆಗೆ ರಕ್ತ ರಾಮಾಯಣ ಎಂಬ ಅರ್ಥ ನೀಡುವುದೇ ನಮ್ಮ ಗುರಿ.
ಲೇ ಕಾಳ್ಯ, ಉಪ್ಪು ತಿಂದವನು ನೀರು ಕುಡಿಯಲೇಬೇಕು. ಹಾಗೆ ಈ ಧರ್ಮ ದಯಾವಂತನ ಮನೆತನಕ್ಕೆ ತಪ್ಪು ಮಾಡಿದ ನಿಮಗೆಲ್ಲರಿಗೂ ಶಿಕ್ಷೆ ಆಗಲೇಬೇಕು. ತೆಗೆದುಕೋ ಮಗನೇ ಈ ಧರ್ಮ ನೀಡುವ ಶಿಕ್ಷೆಯನ್ನು. ಜೈ ಶ್ರೀರಾಮ್.
ಅಯ್ಯೋ ಸಾತ್ರು.
ಲೇ ಧರ್ಮ, ಮುಗಿಯಿತು ನಿನ್ನ ಆಯುಷ್ಯ.
ತಂಗಿ ಅಶ್ವಿನಿ, ದಯಾವಂತ, ನೀವು ಮನೆಗೆ ನಡೆಯಿರಿ. ಮೀನಾ ಹಾಗೂ ಅಗ್ನಿಯ ಮದುವೆ ಸಿದ್ಧತೆ ಮಾಡಿಕೊಳ್ಳಿ. ಈ ದುಷ್ಟರನ್ನು ನಾವು ಬೇಟೆಯಾಡಿ ಬರುತ್ತೇವೆ.
ಆಯ್ತು ಭಗವಾನ್, ನೀವು ಭರ್ಜರಿಯಾಗಿ ಭೇಟಿಯಾಡಿ ಈ ಕತೆಗೆ ರಕ್ತ ರಾಮಾಯಣ ಎಂದು ಅರ್ಥ ನೀಡ್ರಿ. ನಾವಿನ್ನು ಬರುತ್ತೇವೆ.
ಪದೇ ಪದೇ ನನ್ನ ಶೀಲವನ್ನೇ ಹಾಳು ಮಾಡ್ಲಿಕ್ಕೆ ಬಂದ ಇಂಥ ಕಾಮಕರ ಕುಲವನ್ನೇ ಸರ್ವನಾಶ ಮಾಡ್ಬೇಕು ಮೈದನ್ರಿ. ಕೊಚ್ಚ ಹಾಕಿ ಇವರನ್ನ. ಬನ್ರಿ ಹೋಗೋಣ.
ಬೇಡ ಭಗವಾನ್, ಬೇಡ. ನಿಮಗೆ ಹಾಗೂ ನಿಮ್ಮ ಮನೆತನಕ್ಕೆ ಮಾಡಿದ್ದು ತಪ್ಪಾಯ್ತು. ದಯವಿಟ್ಟು ನನ್ನನ್ನು ಕ್ಷಮಿಸಿ.
ಹೌದು ಭಗವಾನ್, ಹತ್ತು ವರ್ಷಗಳ ಹಿಂದೆ ನಮ್ಮಿಂದ ನಿಮಗೆ ಅನ್ಯಾಯವಾಗಿದೆ. ನಿನ್ನ ಜನಕರನ್ನು ಆಸ್ತಿ ಆಸೆಗಾಗಿ ಕೊಲೆಗೈದು ನಮ್ಮಿಂದ ತಪ್ಪಾಗಿದೆ. ನಮಗೆ ಈಗ ಪ್ರಾಯಶ್ಚಿತ ಹೋಗ್ತಾ ಇದೆ.
ಪ್ರಾಯಶ್ಚಿತ. ಲೇ ಕೆಟ್ಟ ನನ್ನ ಮಕ್ಕಳೇ, ಸಾವಿನ ದವರಿಲಿ ಸಿಕ್ಕು ವಿಲವಿಲನೆ ಒದ್ದಾಡುವ ಸಂದರ್ಭ ಬಂದಾಗ ಕೂಡ ಪ್ರಾಯಶ್ಚಿತ ಆಗ್ತಾ ಇದೆ ಎಂದು ಡಾಂಬಿಕತನ ಮಾಡುತ್ತಿರುವಿರಾ?
ನನ್ನ ಜನಕರನ್ನು ಮರ್ಡರ್ ಮಾಡಿ ನನ್ನ ಆಸ್ತಿಯನ್ನು ಕೊಳ್ಳೆ ಹೊಡೆದು ನನ್ನ ಕಣ್ಣು ಮುಂದೆನೆ ಬದುಕಿ ಈ ಭೂಗತ ಲೋಕದ ದೊರೆ ಭಗವಾನನ ಮುಂದೆ ಬಾಳುತ್ತಿರುವಿರಾ?
ಆ?
ಲೇ ಮೇಘರಾಜ್, ನಿಮ್ಮ ಮಹಡಿಗೆ ನತ್ತಿಗೆ ಸೊಸೆಯಾಗಿ ದೊರಕದ ಕಾರಣದಿಂದ ಅವಳ ಸಾಕು ತಂದೆ ದೇವರಾಜನನ್ನು ಕೊಲೆಗೈದು ಅದೇ ಅಪವಾದವನ್ನು ನಮ್ಮ ಮೇಲೆ ಹೊರಸಿ ಈ ಬಡವರ ರಾಮರಾಜ್ಯಕ್ಕೆ ಬೆಂಕಿ ಇಡ್ತೀರಾ? ಲೇ ಮೇಘ, ನೆನೆಸಿಕೊಳ್ಳೋ ನಿನ್ನ ಜನಕನನ್ನು. ಜೈ ಶ್ರೀರಾಮ್.
ಶು ಭಗವಾನ್, ನಿಮಗೂ ಹಾಗೂ ನಿಮ್ಮ ಮನೆತನಕ್ಕೂ ನಾನು ಮಾಡಿದ್ದು ತಪ್ಪಾಯಿತು. ನ ದಯವಿಟ್ಟು ನನ್ನನ್ನು ಬಿಟ್ಟು ಬಿಡಿ.
ಕ್ಷಮೆ. ತಪ್ಪು ಮಾಡಿದವರು ಆ ಅಗೋಚರ ಭಗವಾನನಲ್ಲಿ ಮೊರೆ ಹೋದರೆ ಮನ್ನಿಸಬಹುದು. ಆದರೆ ಈ ನರಮಾನವ ಭಗವಾನನ ಮುಂದೆ ಕಪಟ ಕಾರಸ್ಥಾನವನ್ನು ನಡೆಸಿ ನಡೆಸಿ ನಿನ್ನನ್ನು ಕ್ಷಮಿಸಿದರೆ ಈ ಭಗವಾನ್ ಎಂಬ ಹುಲಿಗೆ ಅವಮಾನ.
ಸೀತೆಗಾಗಿ ರಾವಣನ ರಕ್ತ ಹರಿಸಲು ಬಿಡಲಿಲ್ಲ ಆ ರಾಮ ಲಕ್ಷ್ಮಣರು. ಆದರೆ ಇಂದಿನ ಈ ಕಲಿಯುಗದಲ್ಲಿ ನಿಮಗೂ ಅದೇ ಗತಿ. ನೆನೆಸಿಕೊಳ್ಳೋ ನಿನ್ನ ಬಂಧು ಬಳಗವನ್ನು. ಜೈ ಶ್ರೀರಾಮ್,
ಜೈ ಬಜರಂಗ್ ಬಲಿ, ಜೈ ಬಜರಂಗ್ ಬಲಿ.
ಜೈ ಬಜರಂಗ ಬಲಿ, ಜೈ ಬಜರಂಗ ಬಲಿ.
ಶಬಾಷ್ ಭಗವಾನ್ ಧರ್ಮ, ಶಬಾಷ್. ಬನ್ನಿ ಸಾಹೇಬ್ರು ಸಾಹೇಬ್ತಿ ಮದುವೆ ಸಂಭ್ರಮಕ್ಕೆ.
ನೋಡಿ, ನನ್ನ ಕೊರಳಿಗೆ ತಾಳಿ ಬೀಳುವ ಮುನ್ನ ನಾನು ಅಶ್ವಿನಿಗೆ ಭಗವಾನನಿಗೆ ಒಂದು ಸತ್ಯ ಹೇಳಬೇಕಾಗಿದೆ. ನೋಡಿ ಭಗವಾನ್, ದಶ ವರ್ಷಗಳ ಹಿಂದೆ ಕಳೆದುಕೊಂಡ ನಿನ್ನ ತಂಗಿ ಬೇರೆ ಯಾರೂ ಅಲ್ಲ, ಈ ಅಶ್ವಿನಿನೇ.
ಮೀನಾ ಮೇಡಮ್, ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಈ ನಿಮ್ಮ ಉಪಕಾರವನ್ನು ನಾನು ಯಾವತ್ತೂ ಮರೆಯುವುದಿಲ್ಲ. ಆದರೆ ನನ್ನಿಂದ ನಿಮಗೆ ಏನಾದರೂ ತೊಂದರೆ ಆಗಿದ್ದರೆ ನನ್ನನ್ನು ಕ್ಷಮಿಸಿ ಮೇಡಮ್, ಕ್ಷಮಿಸಿ.
ಛೇ ಛೇ, ನೋಡಿ, ನನ್ನ ದೃಷ್ಟಿಯಲ್ಲಿ ನೀವು ಯಾವ ತಪ್ಪು ಮಾಡಿಲ್ಲ.
ಮೇಡಮ್, ನನಗೋಸ್ಕರ ಈ ವೇಷವನ್ನ ಹಾಕಿ ನನಗೆ ಒಂದು ಬಡ ಹೆಣ್ಣಿನ ಬಾಳನ್ನ ಬೆಳಗಿಸ್ಲಿಕ್ಕೆ ಬೆಳಕಾಗಿ ಬಂದಿದ್ದೀರಾ. ಅಷ್ಟೇ ಅಲ್ಲದೆ ನನ್ನನ್ನ ಇವರೇ ಅಂತ ಹುಡುಕಿ ಕೊಟ್ಟಿದ್ದಕ್ಕಾಗಿ ನಿಮಗೆ ನಾನು ಸದಾ ಚಿರಋಣಿಯಾಗಿರ್ತೀನಿ.
ತಂಗಿ ಅಶ್ವಿನಿ, ಶೋಭರಾಜ ಮೇಘರಾಜರಂತಹ ದುಷ್ಟರ ಸಂಹಾರವಾಗುವುದಕ್ಕೆ ನಮ್ಮ ಪೊಲೀಸ್ ಇಲಾಖೆ ಸಫಲವಾಗಲು ಧರ್ಮ ಭಗವಾನರ ಹೋರಾಟವೇ ಸಾಕ್ಷಿ. ಇವರ ಸಾಹಸ ತುಂಬಾ ದೊಡ್ಡದು.
ಅಗ್ನಿಯವರೇ, ಬೇಗ ಮಾಲೆಗಳನ್ನು ಹಾಕಿಕೊಂಡು ಮೇಡಮ್ ಮೀನಾ ಮೇಡಮ್ ಅವರಿಗೆ ತಾಳಿ ಕಟ್ಟಿರಿ.
ದಯವಂತರೇ, ನಮ್ಗೆ ಆಶೀರ್ವಾದ ಮಾಡಿ.
ಎದ್ದೇಳಿ ಸರ್, ಆ ದೇವರು ನಿಮ್ಮನ್ನು ಸುಖವಾಗಿ ಇಟ್ಟಿರಲಿ.
ಮೇಡಮ್, ನನ್ನ ಗಂಡ ನನ್ನನ್ನನ್ನ ನೀನು ಮತ್ತೆ ಹುಡುಕಿಸಿಕೊಟ್ಟಿದ್ದೀಯ. ದಶಕ ವರ್ಷಗಳಿಂದ ಸೇಡು ಸಾಧಿಸಬೇಕೆಂದಿರುವ ನನ್ನಣ್ಣನಿಗೆ ನೀವು ಸಹಾಯ ಮಾಡಿ ಸಹಕಾರ ನೀಡಿದ್ದೀರಾ. ಸದಾವಕಾಲ ನೀವು ಕುಂಕುಮವತಿಯಾಗಿ ಸೌಭಾಗ್ಯವತಿಯಾಗಿ ನೀವು ಬದುಕಬೇಕು.
ಅಶ್ವಿನಿ, ನಾನೇನೋ ಸುಖವಾಗಿರ್ಬೋದು ನಿಜ, ಆದ್ರೆ ಆ ದುಷ್ಟರಾದ ಮೇಘರಾಜ, ಶೋಭರಾಜ ಆ ಕಾಳನನ್ನು ಕೊಲೆ ಮಾಡಿದ ಧರ್ಮ ಭಗವಾನನನ್ನು ಕಾನೂನಿನ ರೀತಿಯಲ್ಲಿ ನಾನು ಅರೆಸ್ಟ್ ಮಾಡಬೇಕು. ಅದರಿಂದ ನಿನಗೆ ಮತ್ತೆ ದುಃಖವಾಗುತ್ತದೆ ಅನ್ನೋದೇ ನನ್ನ ದುಃಖ.
ಮೇಡಮ್, ನಿಮ್ಮಂತ ಉತ್ತಮ ಪೊಲೀಸ್ ಅಧಿಕಾರಿಗಳ ಕೈಯಲ್ಲಿ ಸೆರೆಯಾದರೂ ಕೂಡ ಆದಷ್ಟು ಜೈಲಿನಿಂದ ಬಿಡುಗಡೆಗೊಂಡು ಎಚ್ ಪಿ ಪೂಜಾರಿ ವಿರಚಿತ ಮತ್ತೊಂದು ನಾಟಕದಲ್ಲಿ ಜಟಾಸುರರಿಗೆ ಜಮೀನ್ದಾರ್ ಹುಲಿಯಾಗಿ ಜನಿಸಿ ಬರೆಯುವು. ಯಾಕ ಮಾತಿಗೆ
ಮೈದುನ, ಆ ಭರವಸೆ ನನಗಿದೆಯಪ್ಪ, ನನಗಿದೆ.
ಅಲ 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 ಅಲ, ಎಲ್ಲರೂ ಇಲ್ಲೇ ಅದ್ರಲ್ಪ ತಗರ್ರಿ. ನನ್ನ ಹೆಂಡತಿ ಹೆಣ್ಣು ಹುಡುಗಿ ಹಿಡ್ದಾಳ, ನಾಳೆ ತೊಟ್ಲ ಕಾರ್ಯ ಐತಿ ಏನ್ರಿ, ಗೋಧಿ ಹುಗ್ಗಿ ಮಾಡ್ಸಿರ್ತೇವಿ, ಉಣ್ಣಾಕ್ ಬರ್ಬೇಕ್ರಿ ಹೋಸ್ರ.
ಇದೇನು ಚೆನ್ನಪ್ಪ, ಇವತ್ತಿನ ಜನರು ಗಂಡು ಮಗು ಜನಿಸಿದ್ರೆ ಸ್ವೀಟ್ ಅನ್ಸ್ತಾರೆ, ಆದ್ರೆ ನೀನು ಹೆಣ್ಣು ಮಗು ಜನಿಸಿದ್ಕೆ ಸ್ವೀಟ್ ಅನ್ಸ್ತಿದ್ಯಲ್ಲ, ಯಾಕೆ?
ಏನ್ ಮಾಡೋದಪ್ಪ, ಏನ್ ಮಾಡೋದು, ಹುಡುಗರಿಗೆ ಕನ್ಯನ ಹಾಕೋಲ್ವೋ ಯಪ್ಪ. ಅದಕ್ಕ ಹೆಣ್ಣು ಏಸರಿ ಹಾಕಲ್ಲ, ಹೆಣ್ಣರ ಹಡದ್ ಬಿಡು ಅಂತ ಹಡ್ಯಾಕತ್ತಾನು ಅದಪ್ಪ, ಹಡ್ಯಾಕತ್ತಾನೆ.
ಮೆಚ್ಚಬೇಕು ನಿಮ್ಮಿಬ್ಬರ ಹೆಣ್ಣತನದ ಪ್ರೀತಿಯನ್ನು. ಹೆಣ್ಣು ಹುಣ್ಣಲ್ಲ, ತೊಟ್ಟಲ ತೂವ ಕೈ ಜಗತ್ತನ್ನು ಆಳಬಹುದು ಎಂಬುದನ್ನು ಸಾಬೀತು ಮಾಡಿದಿರಿ.
ಈ ಹುಟ್ಟಿದ ಹೆಣ್ಣು ಮಗು ಮುಂದೆ ಈ ನಾಡಿನಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮನಂತೆ ವೀರವನತೆ ಹೆಣ್ಣಾಗಿ ಬಾಳಿ ಬದುಕಬೇಕು. ಆದಷ್ಟು ಬೇಗ ನನ್ನ ಪತಿ ಹಾಗೂ ನನ್ನ ಮೈದುನರು ಬಿಡುಗಡೆಯಾಗಿ ಬರಲಿ ಅಂತ ಆ ತಾಯಿ ದುರ್ಗಾ ಮಾತೆಯಲ್ಲಿ ನಾನು ಬೇಡ್ಕೊಳ್ತೀನಿ. ನಮ್ಮೆಲ್ಲರನ್ನ ಒಂದುಗೂಡಿಸಿದ ಆ ದೇವರಲ್ಲಿ ವಂದನೆಗಳನ್ನ ಅರ್ಪಿಸೋಣ.
ಬೆಳಗಲಿ ಕಲ್ಮೇಶ್ವರ ತರುಣ ಕಲಾ ನಾಟ್ಯ ಸಂಘ ಅನುದಿನ ಬೆಳಗಲಿ ನಾಟ್ಯ ಸಂಘ ಅನುದಿನ ಬೆಳಗಲಿ ನಾಟ್ಯ ಸಂಘ. ಸಂಗೀತ ಗಗನದಲ್ಲಿ ಧ್ರುವ ತಾರೆಯಾಗಲಿ, ಸಂಗೀತ ಗಗನದಲ್ಲಿ ಧ್ರುವ ತಾರೆಯಾಗಲಿ, ಒಂದಾಗಿ ಬೆಳಗಲಿ ಚಂದಾಗಿ ಹರಡಲಿ, ಒಂದಾಗಿ ಬೆಳಗಲಿ ಚಂದಾಗಿ ಹರಡಲಿ, ಬೆಳಗಲಿ ಕಲ್ಮೇಶ್ವರ ತರುಣ ಕಲಾ ನಾಟ್ಯ ಸಂಘ ಅನುದಿನ ಬೆಳಗಲಿ ನಾಟ್ಯ ಸಂಘ, ಅನುದಿನ ಬೆಳಗಲಿ ನಾಟ್ಯ ಸಂಘ. ಜಯವಾಗಲಿ ಕರ್ನಾಟಕ ಜರಾಮರವಾಗಲಿ, ಜಯವಾಗಲಿ ಕರ್ನಾಟಕ ಜರಾಮರವಾಗಲಿ, ಒಂದಾಗಿ ಬೆಳಗಲಿ ಚಂದಾಗಿ ಹರಡಲಿ, ಒಂದಾಗಿ ಬೆಳಗಲಿ ಚಂದಾಗಿ ಹರಡಲಿ, ಬೆಳಗಲಿ ಕಲ್ಮೇಶ್ವರ ತರುಣ ಕಲಾ ನಾಟ್ಯ ಸಂಘ ಅನುದಿನ ಬೆಳಗಲಿ ನಾಟ್ಯ ಸಂಘ, ಅನುದಿನ ಬೆಳಗಲಿ ನಾಟ್ಯ ಸಂಘ, ಅನುದಿನ ಬೆಳಗಲಿ ನಾಟ್ಯ ಸಂಘ.
ಕಲ್ಮೇಶ್ವರ ನಾಟ್ಯ ಸಂಘಕ್ಕೆ ಏನೇ ಬರಲಿ, ಒಂದೇ ಒಂದೇ.
ಜಯವಾಗಲಿ, ಒಗ್ಗಟ್ಟಿರ್ಲಿ, ಮಾತರಂ ಮಾತರಂ, ಜೈ.
ದಮಣ, ಏ ದಮಣ.